ಇವತ್ತು ತುಂಬಾ ಸುಲಭವಾಗಿ eno soda ಬಳಸದೆ ರುಚಿಯಾಗಿರುವಂತಹ ದಿಢೀರಾಗಿ ಅವಲಕ್ಕಿ ಫಡ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಮತ್ತು ಅದರ ಜೊತೆಗೆ ಸಿಂಪಲಾಗಿ ತುಂಬಾ ರುಚಿಯಾಗಿರುವಂತಹ ಮೊಸರಿನ ಸಾಂಬಾರು ಕೂಡ ಇದೇ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಅಂದರೆ ಒಂದು ಎರಡು ಬೆಸ್ಟ್ ಕಾಂಬೋ ರೆಸಿಪಿ ಇದು. ಸೊ ಖಂಡಿತ ಇಷ್ಟ ಆಗುತ್ತೆ ಈ ವಿಡಿಯೋ ನಿಮಗೆ ಎಲ್ರಿಗೂ. ಸೊ ಕಂಪ್ಲೀಟಾಗಿ ನೋಡಿ, ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಮತ್ತು ಈ ಮೊಸರಿನ ಸಾಂಬಾರು ನೀವು ಎಲ್ಲ ರೀತಿಯ ಫಡ್ಗಳಿಗೆ ಅಥವಾ ಬಿಸಿ ಬಿಸಿಯಾಗಿರುವ ಅನ್ನಕ್ಕೆ ಮತ್ತು ಊಟಕ್ಕೆ ಸೈಡ್ ಡಿಶ್ ಆಗಿ ಇದನ್ನು ನೀವು ತಿನ್ಬೋದು. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಓಕೆ ನೋಡಿ, ಈ ರೆಸಿಪಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ಹಾಕ್ಕೊತಿದ್ದೀನಿ. ಇವಾಗ ಮೊದಲಿಗೆ ಇದನ್ನು ನಾನು ಒಂದು ಸ್ವಲ್ಪ ಕ್ಲೀನಾಗಿ ತೊಳ್ಕೊತಿದ್ದೀನಿ, ಜಾಸ್ತಿ ನೀರು ಹಾಕ್ಕೊಂಡು. ಓಕೆ ನೋಡಿ, ಎಷ್ಟೆಲ್ಲ ಹೊಲಸು ಬರುತ್ತೆ ನೋಡಿ. ಒಂದು ಸಲ ಕ್ಲೀನಾಗಿ ತೊಳ್ಕೊಳ್ಳಿ ಮೊದಲಿಗೆ. ಒಂದು ಸ್ವಲ್ಪ ಹಿಂಡೋದೇನು ಬೇಕಾಗಿಲ್ಲ, ನೀರು ಜಾನ್ ತೊಕ್ಕೊಳ್ಳಿ. ಓಕೆ, ಕ್ಲೀನಾಗಿ ಒಂದು ಸ್ವಲ್ಪ ತೊಳ್ಕೊಂಡಿನಿ ನಾನು. ಇವಾಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟು ರವೆ ಹಾಕ್ಕೊತಿದ್ದೀನಿ. ಅಂದರೆ ಎರಡು ಕಪ್ ಅವಲಕ್ಕಿಗೆ ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟು ರವೆ ಹಾಕ್ಕೊತಿದ್ದೀನಿ, ಇದು ಬೈಂಡಿಂಗೋಸ್ಕರ. ಮತ್ತು ಒಂದು ಕಪ್ ಆಗುವಷ್ಟು ಮೊಸರು ಹಾಕ್ಕೊತಿದ್ದೀನಿ. ಅಂದರೆ ಎರಡು ಕಪ್ ಅವಲಕ್ಕಿ, ಒಂದು ಕಪ್ ಮೊಸರು, ಒಂದು ಕಪ್ ಉಪ್ಪಿಟ್ಟು ರವೆ ಹಾಕೋಬೇಕಾಗುತ್ತೆ. ಮತ್ತು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕೈಲಿಂತೀನಿ ಇದನ್ನು ಸರಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾಗಿದೆ, ಅಂದರೆ ಕಲಿಸ್ಕೊಂಡಾಗಿದೆ. ಇವಾಗ ಇದಕ್ಕೆ ಒಂದು ಹತ್ತು ನಿಮಿಷ ಆಗೋ ತನಕ ನಾನು ರೆಸ್ಟ್ ಮಾಡ್ಲಿಕ್ಕೆ ಬಿಡ್ತಿದ್ದೀನಿ. ಅಲ್ಲಿ ತನಕ ನಿಮಗೆ ಮೊಸರಿನ ಸಾಂಬಾರು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇವಾಗ ಇವಾಗ ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ಮೊಸರಿದೆ ಇದು. ಒಂದು ಗ್ಲಾಸ್ ಆಗುವಷ್ಟು ಮೊಸರಿಗೆ ಇಲ್ಲ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ ಮತ್ತು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ತಿದ್ದೀನಿ. ನಾನು ಬಳಸಿದಂತಹ ಮೊಸರು ಸ್ವಲ್ಪ ತಿಳಿ ಇದೆ, ಹೀಗಾಗಿ ನಾನಿಲ್ಲಿ ಅರ್ಧ ಗ್ಲಾಸ್ ಮಾತ್ರ ಹಾಕ್ಕೊಂಡಿನಿ. ನೀವಿಲ್ಲಿ ಒಂದು ಗ್ಲಾಸ್ ಕೂಡ ಹಾಕೋಬೋದು ಗಟ್ಟಿ ಮೊಸರು ಇತ್ತಂದ್ರೆ. ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿನಿ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿನಿ, ಪೂರ್ತಿಯಾಗಿ ಮಜ್ಜಿಗೆ ಥರ ಮಾಡ್ಕೊಂಡಿಲ್ಲ ನಾನು, ನೋಡ್ತಿರ್ಬೋದು. ಅಂದರೆ ಅಲ್ಲಿ ಅಲ್ಲಿ ಅದು ಮೊಸರು ಕಾಣ್ತಿರ್ಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ನೀರು ಮತ್ತು ಮೊಸರು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಓಕೆ, ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಸಿ ಶುಂಠಿ ಹಾಕೋತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಮತ್ತು ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಒಂದು ಸ್ವಲ್ಪನೇ. ಇವಾಗ ಇದು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ತಿದ್ದೀನಿ. ಇವಾಗ ಇದು ಎಲ್ಲನೂ ಸೇರಿಸಿ ತರಿತರಿಯಾಗಿ ರುಬ್ಕೊತಿದ್ದೀನಿ. ನೀವು ಇದು ಕುಟ್ಟಿ ತೊಗೊಂಡ್ರು ಭೀ ನಡೆಯುತ್ತೆ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಕ್ವಾಂಟಿಟಿದಾಗ ಹಾಕಿನಿ. ನೀವು ನೀವು ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಓಕೆ, ಇವಾಗ ನಾನಿಲ್ಲೊಂದು ಕಡಾಯಿ ಇಟ್ಕೊಂಡಿನಿ ಸಣ್ಣದು. ಕಡಾಯಿನಲ್ಲಿ ಒಂದು ಎರಡು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಈ ಮಸಾಲಾನ ಹಾಕ್ಕೊತಿದ್ದೀನಿ. ಇವಾಗ ಈ ಮಸಾಲ ಮೊದಲಿಗೆ ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗುತ್ತೆ.
ಓಕೆ ನೋಡಿ, ಎಲ್ಲ ಮಸಾಲ ಹಸಿ ವಾಸನೆ ಹೋಗಿದೆ. ಇವಾಗ ಇದರಲ್ಲಿ ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಒಂದರಿಂದ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇದು ಕೂಡ ಅಷ್ಟೇ ಹಸಿನ ವಾಸನೆ ಹೋಗೋ ತನಕ ಹುರ್ಕೊತಿದ್ದೀನಿ. ಓಕೆ, ಇವಾಗ ಈ ಹಸಿ ವಾಸನೆ ಹೋದ್ಮೇಲೆ ಒಂದು ಸ್ವಲ್ಪನೇ ಪಾವು ಚಮಚ ಆಗುವಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಇದು ಕೂಡ ಅಷ್ಟೇ ಎಣ್ಣೆಯಲ್ಲೇ ಹಾಕಿ ಅರಿಶಿನ, ಸರಿಯಾಗಿ ಕಲರ್ ಬರುತ್ತೆ ನಮ್ಮ ಸಾಂಬಾರಿಗೆ. ಓಕೆ, ಇವಾಗ ಅರಿಶಿನ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪನೇ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿನಿ. ಹುರ್ಕೊಂಡು ಆದಮೇಲೆ ನಾನಿಲ್ಲಿ ಗ್ಯಾಸ್ ಬಂದ್ ಮಾಡ್ಕೊತಿದ್ದೀನಿ. ಮೊದಲಿಗೆ ಗ್ಯಾಸ್ ಬಂದ್ ಮಾಡಿಕೊಂಡೇ ಈ ಮೊಸರನ್ನ ಹಾಕೋಬೇಕಾಗುತ್ತೆ. ನೀವು ಗ್ಯಾಸ್ ಚಾಲು ಇಟ್ಟು ಮೊಸರು ಹಾಕ್ಕೊಂಡ್ರೆ ಒಡೆಯುತ್ತೆ ಅದು. ಹೀಗಾಗಿ ನೀವು ಇಲ್ಲಿ ಗ್ಯಾಸ್ ಬಂದ್ ಮಾಡಿಕೊಂಡೇ ಈ ಮೊಸರನ್ನ ಹಾಕ್ಕೊಳ್ಳಿ. ಮತ್ತು ಕೆಳಗಡೆ ಗರಂ ಇರುತ್ತೆ ಅಲ್ವಾ ತಳ, ಹೀಗಾಗಿ ಈ ಮೊಸರು ಹಾಕಿದ ಮೇಲೆ ನೀವು ಒಂದು ನಿಮಿಷ ಆಗೋ ತನಕ ಹಾಗೇ ಮಿಕ್ಸ್ ಮಾಡ್ಕೊತಾ ಇರಿ. ಓಕೆ ನೋಡಿ, ಅದೇ ರೀತಿ ಮಿಕ್ಸ್ ಮಾಡ್ಕೊತಾ ಇರಿ ಒಂದು ನಿಮಿಷ ಆಗೋ ತನಕ. ಮತ್ತು ಈ ಮೊಸರಿನ ಸಾಂಬಾರನ್ನು ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಮತ್ತು ಪ್ರತಿಯೊಂದು ಫಡ್ ಐಟಮ್ಗಳಿಗೆ ಇದನ್ನು ನೀವು ತಿನ್ಬೋದು. ಓಕೆ, ಒಂದು ಸ್ವಲ್ಪನೇ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ನೋಡಿ, ನಮ್ಮ ರುಚಿ ರುಚಿಯಾಗಿರುವಂತಹ ಮಜ್ಜಿಗೆ ಸಾಂಬಾರು ತಯಾರಾಗಿದೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ. ಓಕೆ, ಇವಾಗ ಸಾಂಬಾರು ತಯಾರಾದಮೇಲೆ ಇಲ್ಲಿ ಕೂಡ ಹತ್ತು ನಿಮಿಷ ಆಗಿದೆ. ಇವಾಗ ಈ ಹಿಟ್ಟಿಗೆ ನೋಡ್ತಿರ್ಬೋದು, ಗಟ್ಟಿಯಾಗಿರುತ್ತೆ, ಅವಲಕ್ಕಿ ಹಾಕಿರ್ತೀವಲ್ಲ. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಓಕೆ, ಎಲ್ಲ ಸೇರಿಸಿ ಒಮ್ಮೆನೇ ಹಾಕ್ಕೊತಿದ್ದೀನಿ ನಾನಿಲ್ಲಿ. ಎಲ್ಲ ಸೇರಿಸಿ ಹಾಕ್ಕೊಂಡಾಗಿದೆ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊತಿದ್ದೀನಿ ಇದನ್ನು ನಾನು. ಓಕೆ, ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪನೇ ಹಾಕ್ಕೊಳ್ಳಿ, ಸ್ಮೂತಾಗಿರಬೇಕು. ಮತ್ತು ಈ ಬೆಟರ ಗಟ್ಟಿಯಾಗಿರಬೇಕು, ಜಾಸ್ತಿ ತಿಳಿ ಮಾಡ್ಕೋಬಾರ್ದು. ಹೀಗಾಗಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ ಇಲ್ಲಿ. ನೋಡಿ, ಈ ರೀತಿಯಾಗಿರಬೇಕು. ನಾರ್ಮಲ್ ಫಡ್ ಮಾಡ್ತೇವಲ್ಲ ಅದಕ್ಕಿಂತ ಈ ಹಿಟ್ಟ ಗಟ್ಟಿಯಾಗಿರಲಿ. ಓಕೆ ನೋಡಿ, ಮತ್ತೆ ನಾನು ಅದೇ ಬೌಲ್ಗೆ ಹಾಕ್ಕೊತಿದ್ದೀನಿ ರುಬ್ಕೊಂಡಾದಮೇಲೆ. ಓಕೆ, ಇವಾಗ ನೋಡ್ತಿರ್ಬೋದು, ರುಬ್ಕೊಂಡಾದಮೇಲೆ ನಾನು ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಹಸಿ ಶುಂಠಿ ಹಾಕ್ತಿದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಕ್ಯಾಪ್ಸಿಕಮ್ ಮತ್ತು ತುರಿದಂತಹ ಕ್ಯಾರೆಟ್ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಓಕೆ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ನಾನು ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವು ಇದಕ್ಕೇನು ಸೋಡಾ ಅಥವಾ ಏನೋ ಹಾಕಬೇಕಂತೇನಿಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಬಟ್ ತರಕಾರಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಹಸಿದೇ ಹಾಕಿರ್ತೀವಲ್ಲ, ಹೀಗಾಗಿ ಕ್ಯಾರೆಟ್ನ ತುರ್ಕೊಂಡೇ ಹಾಕ್ಕೊಳ್ಳಿ, ಸರಿಯಾಗಿ ಬರುತ್ತೆ. ಓಕೆ ನೋಡಿ, ಎಲ್ಲ ಸೇರಿಸಿ ಗಟ್ಟಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡು ನೋಡ್ತಿರ್ಬೋದು, ಈ ರೀತಿಯಾಗಿರಬೇಕು. ಜಾಸ್ತಿ ತಿಳಿ ಮಾಡಿಕೊಂಡ್ರೆ ಅದು ಫಡ್ ಬರೋದಿಲ್ಲ, ಹೀಗಾಗಿ ಒಂದು ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ಓಕೆ, ಇವಾಗ ನಾನಿಲ್ಲಿ ಹಂಚಿಟ್ಕೊಂಡಿನಿ, ಗರಂ ಆಗಿದೆ. ಇವಾಗ ಒಂದು ಸ್ವಲ್ಪನೇ ಮೊದಲಿಗೆ ನಾನಿಲ್ಲಿ ಎಣ್ಣೆ ಹಚ್ಕೊತಿದ್ದೀನಿ. ಮತ್ತು ಇದು ನೀವು ಇಲ್ಲಿ ನಾನ್ ಸ್ಟಿಕ್ ತವಾನೇ ಯೂಸ್ ಮಾಡಿ, ಕಬ್ಬಿಣದ ತವಾದಲ್ಲಿ ಈ ಫಡ್ ಬರೋದಿಲ್ಲ. ಓಕೆ, ಎಲ್ಲನೂ ಇದೇ ರೀತಿ ಹಾಕ್ಕೊಳ್ಳಿ. ಎಲ್ಲ ಕಡೆಗೆ ನಾನು ಒಂದೊಂದು ಚಮಚ ಆಗುವಷ್ಟು ಹಿಟ್ಟನ್ನ ಹಾಕ್ಕೊತಿದ್ದೀನಿ.
ಅಂದರೆ ಜಾಸ್ತಿ ಹಳೆ ತವ ಯೂಸ್ ಮಾಡಿದರೆ ಈ ಫಡ್ ಬರೋದಿಲ್ಲ. ಹೀಗಾಗಿ ನಾನ್ ಸ್ಟಿಕ್ ತವಾನ ಯೂಸ್ ಮಾಡಿ. ಕಬ್ಬಿಣದ ತವದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಏಳ ಏಳೋದಕ್ಕೆ ಈ ಫಡ್ಡು. ಓಕೆ, ಇವಾಗ ಈ ರೀತಿ ಕೈಲಿಂದ ಕೂಡ ಹಾಕೋಬೋದು ಅಥವಾ ನೀವು ಚಮ್ಮಚ್ಲಿಂದ ಕೂಡ ಹಾಕೋಬೋದು. ಇವಾಗ ಎಲ್ಲ ಹಿಟ್ಟು ಹಾಕಿದ ಮೇಲೆ ಸ್ಲೋ ಗ್ಯಾಸ್ನಲ್ಲಿ ಒಂದರಿಂದ ಎರಡು ನಿಮಿಷ ಆಗೋ ತನಕ ಇದನ್ನು ನಾನು ಮುಚ್ಚಿಡ್ತಿದ್ದೀನಿ. ಬಟ್ ಈ ಫಡ್ಡು ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಓಕೆ, ಸ್ಲೋ ಗ್ಯಾಸ್ನಲ್ಲಿ ಒಂದರಿಂದ ಎರಡು ನಿಮಿಷ ಆಗೋ ತನಕ ಬಿಡ್ತಿದ್ದೀನಿ. ಓಕೆ ನೋಡಿ, ಒಂದು ಎರಡು ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ. ಒಂದು ಸ್ವಲ್ಪನೇ ಮೇಲೆ ಎಣ್ಣೆ ಹಚ್ತಿದ್ದೀನಿ. ಎಣ್ಣೆ ಹಚ್ಚಿ ಮತ್ತೆ ಅದಕ್ಕೆ ಉಲ್ಟಾ ಹಾಕ್ತಿದ್ದೀನಿ. ಉಲ್ಟಾ ಹಾಕಿ ಮತ್ತೆ ಸ್ಲೋ ಗ್ಯಾಸಿನ ಮೇಲೆ ಮತ್ತೆ ಒಂದರಿಂದ ಎರಡು ನಿಮಿಷ ಆಗೋ ತನಕ ಇದನ್ನು ಬಿಡಬೇಕಾಗುತ್ತೆ. ಓಕೆ ನೋಡಿ, ಸಲೀಸಾಗಿ ಏಳುತ್ತೆ ಇದು ನಾನ್ ಸ್ಟಿಕ್ ತವ ಆದರೆ. ಎಲ್ಲನೂ ಇದೇ ರೀತಿ ಉಲ್ಟಾ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಾಕೋ ತನಕ ಸ್ಲೋ ಗ್ಯಾಸ್ನಲ್ಲಿ ಬಿಡಬೇಕಾಗುತ್ತೆ. ಮತ್ತು ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಮತ್ತೆ ಒಂದು ಎರಡು ನಿಮಿಷ ಆಗೋ ತನಕ ನಾನು ಬಿಡ್ತಿದ್ದೀನಿ. ಓಕೆ ನೋಡಿ, ಒಂದು ಎರಡು ನಿಮಿಷ ಆಗಿದೆ. ಇವಾಗ ನಾನು ಚೆಕ್ ಮಾಡಿ ನೋಡ್ತಿದ್ದೀನಿ. ವಾವ್, ನೋಡಿ ಸೂಪರಾಗಿ ಬಂದಿದೆ ನಮ್ಮ ಪಡ್ಡು. ಎಷ್ಟು ಮಸ್ತಾಗಿ ಕಲರ್ ಬಂದಿದೆ ನೋಡಿ. ದಿಢೀರಾಗಿ ಮಾಡ್ಕೋಬೋದು, ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಈ ಪಡ್ಡು. ಓಕೆ ನೋಡಿ, ಎಲ್ಲನೂ ನಾನು ಪ್ಲೇಟ್ನಲ್ಲಿ ತೊಗೊತಿದ್ದೀನಿ. ತುಂಬಾ ಸರಿಯಾಗಿ ಬಂದಿದೆ ಈ ಪಡ್ಡು, ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಮಸ್ತಾಗಿ ಕಲರ್ ಬಂದಿದೆ ಇದರದ್ದು, ನೋಡ್ತಿರ್ಬೋದು. ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಇಷ್ಟಪಡ್ತೀರ ನೀವು. ತಿನ್ನೋಕ್ಕೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಇದು. ಓಕೆ, ನಮ್ಮ ದಿಢೀರಾಗಿ ಮಾಡುವಂತಹ ಮತ್ತು ರುಚಿಯಾಗಿರುವಂತಹ ಅವಲಕ್ಕಿ ಫಡ್ಡು ತಯಾರಾಗಿದೆ. ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಸೊ ಬಿಸಿ ಬಿಸಿ ಇರುವಾಗ ತಿಂದು ನೋಡಿ, ತುಂಬಾ ಇಷ್ಟಪಡ್ತೀರ ಎಲ್ಲರೂ. ಅದ್ರ ಜೊತೆಗೆ ಒಂದು ಸ್ವಲ್ಪನೇ ನಾನಿಲ್ಲಿ ಕಾಯಿ ಚಟ್ನಿ ಮಾಡಿದ್ದೀನಿ ಮತ್ತು ಈ ಮೊಸರಿನ ಸಾಂಬಾರು. ಸೊ ಈ ಮೂರು ತಯಾರಾಗಿದೆ. ಇವಾಗ ನಾನಂತೂ ತಿನ್ನೋದಕ್ಕೆ ತಯಾರಾಗಿದ್ದೀನಿ. Thank you so much ಎಲ್ರಿಗೂ.